ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ನೆಕ್ಸ್ಟ್ ವಿಡಿಯೋಗೆ ಬಂದಾಯಿತು. ಹಾಗಿದ್ರೆ ಯಾವ ಹಣ್ಣು, ತರಕಾರಿ, ಸೊಪ್ಪಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಇವತ್ತು ಅದನ್ನೆಲ್ಲ ಸ್ವಲ್ಪ ಪಕ್ಕಕ್ಕೆ ಇಟ್ಟು ಇವತ್ತು ನಾವು ಕಾಫಿಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಕಾಫಿ ಅಂದರೆ ಏನು? ಎಸ್, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಫ್ರೆಶ್ ಮೂಡಿಗೆ ಬೇಕು ಅಂತಂದರೆ ಕಾಫಿ ಕುಡಿಬೇಕಾಗತ್ತೆ. ಮೈಂಡ್ ಫ್ರೆಶ್ ಆಗಬೇಕು ಅಂತಂದರೆ ಒಂದು ಫ್ರೆಂಡ್ಶಿಪ್ ನೆಪದಲ್ಲಿ ಬಾ ಮಗ ಬಾ ಮಚ್ಚ ಒಂದು ಕಾಫಿ ಕುಡ್ಕೊಂಡು ಬರೋಣ. ಓಕೆ, ಬಾಯ್ಸ್ ಸ್ಟೈಲಲ್ಲಿ ಅದು, ಓಕೆನಾ? ಒಂದು ಕಾಫಿಯಿಂದ ಒಂದು ಬಾಂಡೇಜೇ ಕ್ರಿಯೇಟ್ ಆಗುತ್ತೆ, ಒಂದು ಕಾಫಿಯಿಂದ ಒಳ್ಳೆ ಮೂಡ್ ಕ್ರಿಯೇಟ್ ಆಗುತ್ತೆ. ಸೊ ಒಂದು ಕಾಫಿಯನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಲಾಭ ಇದೆ? ಹಾಗಿದ್ರೆ ಆ ಕಾಫಿಯನ್ನು ಕುಡ್ದಾದ್ಮೇಲೆ ನಮ್ಮ ದೇಹ ಯಾವ ಯಾವ ಲಾಭಗಳನ್ನು ಪಡೆಯುತ್ತೆ? ಕಾಫಿಯನ್ನು ಫಿಲ್ಟರ್ ಮಾಡಿ ಆ ಒಟ್ಟಿರುತ್ತಲ್ಲ ಅದನ್ನು ಎಸ್ಬಿಟ್ರೆ ಎಷ್ಟು ನಷ್ಟ ಆಗುತ್ತೆ, ಎಸ್ಬಿಟ್ರೆ ಅದನ್ನು ಹೇಗೆ ಬಳಸ್ಕೋಬಹುದು? ಎಸ್, ಇಷ್ಟೆಲ್ಲ ಕ್ವಶನ್ಗೆ ಇವಾಗ ಆನ್ಸರ್ ಸಿಗುತ್ತೆ. ನಮ್ಮ ಸೌಂದರ್ಯವರ್ಧಕವಾಗಿರುವಂತಹ ಕಾಫಿಯನ್ನು ಬಳಸೋದ್ರಿಂದ ನಮ್ಮ ಸೌಂದರ್ಯನ ಎಷ್ಟು ಚೆನ್ನಾಗಿ ಕಾಪಾಡ್ಕೋಬಹುದು, ಆ ಪುಡಿಯನ್ನು ಬಳಸೋದ್ರಿಂದ ಎಷ್ಟು ಲಾಭವನ್ನು ಪಡಿಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಫಸ್ಟು ಏನು ನಮಗೆ ಉಪಯೋಗ ಇದೆ ಕಾಫಿ ಅಥವಾ ಕಾಫಿ ಪುಡಿಯನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಮೊದಲನೇದಾಗಿ ಉತ್ತಮವಾದ ಕೂದಲನ್ನು ಪಡಿಬಹುದು. ಉದ್ದವಾದ ಕಪ್ಪುಗಿರುವಂತಹ ದಪ್ಪವಾದ ಕೂದಲನ್ನು ಪಡಿಬಹುದು. ಆ್ಯಸ್ ಯೂಶುವಲ್ ನಾನು ಎಲ್ಲ ವಿಡಿಯೋದಲ್ಲೂ ಹೇಳೋ ಹಾಗೆ ನನಗೆ ಉದ್ದವಾದ ಕೂದಲು ಇಷ್ಟ ಇಲ್ಲ, ಶಾರ್ಟ್ ಹೇರ್ ಇಷ್ಟ. ಸೊ ನನ್ನ ಕೂದಲು ಶಾರ್ಟ್ ಆಗಿರೋದಕ್ಕೆ ನನಗೂ ಇಷ್ಟ. ಸೊ ಸಾಕು ನನಗೆ ಅಷ್ಟು ಕೂದಲು. ಮತ್ತು ನನ್ನ ಕೂದಲು ಕಪ್ಪುಗಿದೆ, so I am happy with that. ನಿಮಗೂ ಕಪ್ಪು ಮತ್ತು ದಪ್ಪವಾದ ಕೂದಲನ್ನು ಪಡೆಯೋದಕ್ಕೆ ಕಾಫಿ ಪುಡಿಯನ್ನು ಅಥವಾ ಕಾಫಿಯನ್ನು ಕುಡಿಬೇಕಾಗತ್ತೆ. ಹಾಗಿದ್ರೆ ಕಾಫಿ ಪುಡಿಯ ಒಂದು ಲೇಪನನ ರೆಡಿ ಮಾಡ್ಕೊಳ್ಳಿ. ಅದನ್ನು ಕೂದಲಿಗೆ ಅಪ್ಲೈ ಮಾಡಿ ಒಣಗಾದ್ಮೇಲೆ, ಕಂಪ್ಲೀಟ್ ಒಣಗಾದ್ಮೇಲೆ ಅದನ್ನು ಬಿಸಿನೀರಲ್ಲಿ ಅಂದರೆ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡೋದ್ರಿಂದ ಕಪ್ಪು ಮತ್ತು ದಪ್ಪವಾದ ಕೂದಲನ್ನು ನೀವು ಪಡಿಬಹುದು, ಓಕೆನಾ? ನೆಕ್ಸ್ಟು ಚರ್ಮದ ಕಾಯಿಲೆ ಏನಾದರೂ ಇದ್ದರೆ ಅಥವಾ ಚರ್ಮದ ಸೆಳೆತ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ಕಾಫಿ ಪುಡಿಯನ್ನು ಬಳಸಬಹುದು. ಹೇಗೆ ಬಳಸಬೇಕು ಅಂತ ಹೇಳೋದಾದರೆ, ಹಳೆ ಕಾಫಿ ಬೀಜಗಳನ್ನು ತಗೊಂಡು ಅದನ್ನು ಚೆನ್ನಾಗಿ ಅಂದರೆ ನುಣ್ಣಗೆ ಅದನ್ನು ಗ್ರೈಂಡ್ ಮಾಡಿ ಅದಕ್ಕೆ ಟೀ ಟ್ರೀ ಪೌಡರ್ನ ಮಿಕ್ಸ್ ಮಾಡಿ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡ್ಕೋಬೋದು. ಅದಲ್ಲದೆ ಸೆಳೆತನೂ ಕೂಡ ಅವಾಯ್ಡ್ ಮಾಡ್ಬೋದು, ಮುಪ್ಪು ಬರೋದನ್ನು ಕೂಡ ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನಷ್ಟು ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಈ ಕಾಫಿ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳಬಹುದು. ಕಾಫಿ ಪುಡಿಯನ್ನು ನೀರಿಗೆ ಬೆರೆಸಿ ಆ ನೀರನ್ನು ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗಿರುತ್ತೆ ಮತ್ತು ಹೆಲ್ದಿಯಾಗೂ ಇರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು. ಕೂದಲಿನ ಆರೋಗ್ಯವನ್ನು ಅಂತ ಆಗಲೇ ಹೇಳ್ದೆ ಅಲ್ವ, ಕೂದಲಿನ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೂ ಕಾಫಿ ತುಂಬಾ ಇಂಪಾರ್ಟೆಂಟ್ ಅಂತ. ಅದಲ್ಲದೆ ತಲೆಬುರುಡೆಯ ಚರ್ಮವನ್ನು ಚೆನ್ನಾಗಿ ಕಾಡ್ ಕಾಪಾಡ್ಕೋಬೇಕಂತಂದರೆ ನಾವು ಕಾಫಿ ಪುಡಿಯನ್ನು ಬಳಸಬೇಕಾಗತ್ತೆ. ಕಾಫಿ ಪುಡಿಯನ್ನು ತಗೊಂಡು ಅದನ್ನು ಸ್ವಲ್ಪ ನೀರು ಜೊತೆ ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡಿ ಅಪ್ಲೈ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಒಣಗೋದಕ್ಕೆ ಬಿಡಿ. ತದನಂತರ ಅದನ್ನು ಶಾಂಪೂವಿನಿಂದ ವಾಶ್ ಮಾಡಿದ್ರೆ ಕೂದಲು ಚರ್ಮ ಕೂದಲು ಚೆನ್ನಾಗಿರುತ್ತೆ ಮತ್ತು ತಲೆಯ ಚರ್ಮ ಕೂಡ ಚೆನ್ನಾಗಿರುತ್ತೆ. ಸೊ ಎರಡೂ ಕೂಡ ಚೆನ್ನಾಗಿರೋದಕ್ಕೆ ನಾವು ಕಾಫಿ ಪುಡಿಯನ್ನು ಬಳಸ್ಕೋಬಹುದು. ಇನ್ನು ನೆಕ್ಸ್ಟ್ ಉಪಯೋಗ ಏನು ಅಂತ ಹೇಳೋದಾದರೆ, ಇನ್ನು ಪ್ರತಿನಿತ್ಯ ಕಾಫಿಯನ್ನು ಕುಡಿಯೋದ್ರಿಂದ ಕಣ್ಣಿನ ಆರೋಗ್ಯ ಕೂಡ ನಾವು ಚೆನ್ನಾಗಿ ನೋಡ್ಕೋಬಹುದು. ಕಣ್ಣಿನ ಕೆಳಗಡೆ ಏನಾದರೂ ಊದ್ಕೊಂಡಿದ್ರೆ ಅದನ್ನು ಕೂಡ ನಿವಾರಣೆ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಚರ್ಮದ ಸೌಮ್ಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯಕ ಅಂತಲೇ ಹೇಳಬಹುದು. ಕಾಫಿ ಪುಡಿಗೆ ನೀರನ್ನು ಮಿಕ್ಸ್ ಮಾಡಿ ಆ ನೀರನ್ನು ಅಂದರೆ ತುಂಬ ತೆಳುವಾಗಿ ಮಿಕ್ಸ್ ಮಾಡ್ಕೊಬೇಡಿ, ಸ್ವಲ್ಪ ಕೈಗೆ ಸಿಗೋ ಹಾಗೆ ಅದನ್ನು ರೆಡಿ ಮಾಡಿಕೊಂಡು ಲೇಪನಾನ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಇನ್ಸ್ಟೆಂಟಾಗಿ ಗ್ಲೋ ಆಗುತ್ತೆ. ಅದಲ್ಲದೆ ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡೋದು ಅಲ್ಲದೆ ಸೌಮ್ಯತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳಬಹುದು. ಕಾಫಿ ಪುಡಿಯನ್ನು ಏನಕ್ಕೆ ಬಳಸಬಹುದು ಅಂತ ಹೇಳೋದಾದರೆ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಡೆಡ್ ಸ್ಕಿನ್ನ ಏನು ರಿಮೂವ್ ಮಾಡೋದಂದರೆ ಸೋಪ್ ಹಾಕೊಂಡು ಚೆನ್ನಾಗಿ ತೊಳೆದು ಬಿಡೋದಲ್ಲ. ಸೊ ಅದಕ್ಕೆ ಆದಂತಹ ಒಂದು ಪ್ರೊಸೀಜರ್ ಇದೆ. ಕಾಫಿ ಕಾಫಿ ಬೀಜ, ಹಳೇ ಕಾಫಿ ಬೀಜನ ತಗೊಂಡು ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಸ್ಕ್ರಬ್ ಮಾಡಬೇಕಾಗತ್ತೆ. ಒಂದು five to ten minutes scrub ಮಾಡಿ ಒಣಗಾದ್ಮೇಲೆ ಅದನ್ನು ವಾಶ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಕೂಡ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಆಗಲೇ ಹೇಳಿದಾಗೆ ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಬೇಕಂತಂದರೆ ಒಂದು ಲೇಪನ, ಕಾಫಿ ಪುಡಿ ಮತ್ತು ನೀರನ್ನು ಮಿಕ್ಸ್ ಮಾಡಿ ತಲೆಗೆ ಅಪ್ಲೈ ಮಾಡಿ, ಆ ಲೇಪನನ ತಲೆಗೆ ಅಪ್ಲೈ ಮಾಡಿ ವಾಶ್ ಮಾಡೋದ್ರಿಂದ ಉದ್ದವಾದ ಕೂದಲನ್ನು ಪಡಿಬಹುದು ಮತ್ತು ಕೂದಲು ಬೇಗ ಬೆಳೆಯೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಕೆಲವೊಬ್ಬರಿಗೆ ಜಾಸ್ತಿ ಪಿಂಪಲ್ ಆಗಿ ಅದನ್ನು ಕಿತ್ತು ಕಿತ್ತು ಮುಖ ಹಳ್ಳ ಬೀಳ್ ಇದಲ್ಲದೆ ಪಿಂಪಲ್ಸ್ ಜಾಸ್ತಿ ಆದಾಗ ಆ ಪಿಂಪಲ್ಗೆ ಕೈ ಅಥವಾ ಉಗುರನ್ನು ಹಾಕಿ ನಾವು ಕೀಳೋದಕ್ಕೆ ಪ್ರಯತ್ನ ಪಡ್ತೀವಿ. ಕಿತ್ತಾಗ ಮತ್ತಷ್ಟು ಹಳ್ಳ ಹಿಡಿಯುತ್ತೆ ಮುಖ. ಸೊ ಅದ ಅದರಿಂದನೇ ಓಪನ್ ಪೋರಸ್ ಜಾಸ್ತಿ ಆಗೋದು, ಪೋರಸ್ ಇನ್ನೂ ದೊಡ್ಡದಾಗ್ಬಿಡುತ್ತೆ. ಸೊ ನಿಮಗೆ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಪಿಂಪಲ್ ಆದಾಗ ದಯವಿಟ್ಟು ಯಾರು ಉಗುರನ್ನು ಅದಕ್ಕೆ ಟಚ್ ಮಾಡಬೇಡಿ. ಯಾಕೆ ಅಂತಂದರೆ ಉಗುರಲ್ಲೇ ವಿಷಾಂಶ ಇರುತ್ತೆ. ಸೊ ಅದಿನ್ನೂ ಸೈಡ್ ಎಫೆಕ್ಟ್ ಆಗೋದಕ್ಕೆ ಒಂದು ಒಂಥರ ಪ್ರೇರೇಪಣೆ ಆಗಿಬಿಡುತ್ತೆ. ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಆ ಆ ಥರ ಏನಾದರೂ ಹಳ್ಳ ಬಿದ್ದಿದ್ರೆ ಈಗಾಗಲೇ ಕಾಫಿ ಪುಡಿಯನ್ನು ಮತ್ತು ನೀರನ್ನು ಮಿಕ್ಸ್ ಮಾಡಿ ಲೇಪನ ರೆಡಿ ಮಾಡಿಕೊಂಡು ಅದಕ್ಕೆ ಅಪ್ಲೈ ಮಾಡೋದ್ರಿಂದ ಪೋರಸ್ನ ಅವಾಯ್ಡ್ ಮಾಡೋದಕ್ಕೆ ಅಥವಾ ಕಮ್ಮಿ ಮಾಡೋದಕ್ಕೆ ತುಂಬ ಸಹಾಯಕ ಅಂತಲೇ ಹೇಳಬಹುದು. ಇನ್ನು ಮುಖದಲ್ಲಿ ಏನಾದರೂ ಕಪ್ಪು ಕಲೆಗಳಾಗಿದ್ದರೆ ಅದನ್ನು ಹೇಗಪ್ಪ ರಿಮೂವ್ ಮಾಡೋದು ಅಂತ ಹೇಳೋದಾದರೆ, ಸ್ವಲ್ಪ ಹಳೆ ಕಾಫಿ ಪುಡಿ ಬೀಜವನ್ನು ತಗೊಂಡು ಅದನ್ನು ನುಣ್ಣಗೆ ಗ್ರೈಂಡ್ ಮಾಡಿ ಅದಕ್ಕೆ ಒಂದೆರಡು ಹನಿಯಷ್ಟು ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ಳಿ. ಪೇಸ್ಟನ್ನು ಫೇಸ್ಗೆ ಅಪ್ಲೈ ಮಾಡಿ ಎಲ್ಲೆಲ್ಲಿ ಮಾರ್ಕ್ಗಳಾಗಿದೆ, ಕಪ್ಪು ಕಲೆಗಳಾಗಿದೆ ಅದಕ್ಕೆ ಅಪ್ಲೈ ಮಾಡಿ ಒಂದು ಟೆನ್ ಟು ಫಿಮಿ ಫಿಫ್ಟೀನ್ ಮಿನಿಟ್ಸ್ ಕಂಪ್ಲೀಟಾಗಿ ಒಣಗೋದಕ್ಕೆ ಬಿಟ್ಟು ತದನಂತರ ಬಿಸಿನೀರಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರಿನಲ್ಲಿ ವಾಶ್ ಮಾಡಿ. ಸೊ ಗುಡ್ ರಿಸಲ್ಟ್ನ ನೀವೇ ನೋಡಬಹುದು. ಓಕೆ, ನೆಕ್ಸ್ಟ್, ಕಾಫಿಯನ್ನು ಕುಡಿಯೋದ್ರಿಂದ ಏನು ಲಾಭ ಇದೆ ಅಂತ ಹೇಳೋದಾದರೆ ಮೈಂಡ್ ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಪ್ರತಿನಿತ್ಯ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಕಾಫಿಯನ್ನು ಕುಡಿಯೋದ್ರಿಂದ ಮಕ್ಕಳಾಗಿರಬಹುದು, ದೊಡ್ಡವರಾಗಿರಬಹುದು, ಯಾರೇ ಆಗಿದ್ರೂ ಪ್ರತಿನಿತ್ಯ ಒಂದು ಲೋಟ ಕಾಫಿಯನ್ನು ಕುಡಿಯೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ಆ್ಯಕ್ಟಿವ್ ಆಗಿರಬಹುದು ಮತ್ತು ಏನಿದು ಗ್ರಾಸ್ಪಿಂಗ್ ಪವರ್ ಆಗಿರಬಹುದು, I Q power ಆಗಿರಬಹುದು, ಸ್ಟ್ರಾಂಗ್ ಆಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಒಂದು ಫ್ರೆಶ್ ಮೂಡನ್ನು ಕ್ರಿಯೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ದೇಹದ ಫ್ಯಾಟನ್ನು ಬರ್ನ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಏಕೆಂತಂದರೆ ಇದರಲ್ಲಿ ಕೆಫೀನ್ ಅಂಶ ಹೆಚ್ಚಾಗಿ ಇರೋದ್ರಿಂದ ಫ್ಯಾಟ್ ಬರ್ನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋದಕ್ಕೆ ಕೂಡ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಆದಷ್ಟು ಎಲ್ಲರೂ ಪ್ರತಿನಿತ್ಯ ಕಾಫಿಯನ್ನು ಕುಡಿತಾ ಬಂದರೆ ಒಂದು ಸಜೆಷನ್ ಏನಪ್ಪ ಅಂತ ಹೇಳೋದಾದರೆ ಅಡಿಕ್ಟ್ ಆಗಬೇಡಿ. ಸೊ ವಿಷಾನು ಕೂಡ ಸ್ವಲ್ಪ ಲಿಮಿಟೆಡಾಗೆ ತಗೋಬೇಕು, ಹೆಚ್ಚಾದರೆ ಅಮೃತ ಕೂಡ ವಿಷ ಆಗಿಬಿಡುತ್ತೆ. So be careful when you are using coffee etcetera etcetera, ಓಕೆನಾ? ಏನೇ ಆದ್ರೂ ನಮ್ಮ ಲಿಮಿಟ್ಸ್ ಕ್ರಾಸ್ ಮಾಡಬಾರ್ದು. ಸೊ ಯಾವುದನ್ನು ಎಷ್ಟೆಷ್ಟು ತೊಗೋಬೇಕು ಅಷ್ಟಷ್ಟೇ ತೊಗೋಬೇಕು. ಮೆಡಿಸಿನ್ ಆದರೂ ಅಷ್ಟೇ, ಅದು ಫುಡ್ ಆದರೂ ಅಷ್ಟೇ, ಓಕೆನಾ? ನಮ್ಮ ಫ್ಯಾಟ್ ಬರ್ನ್ ಮಾಡೋದಕ್ಕೆ ನೀವೇನಾದರೂ ದಪ್ಪ ಇದ್ದರೆ ಫ್ಯಾಟ್ ಬರ್ನ್ ಮಾಡ್ತೀನಿ ಅಂತ ಹೇಳೋದಾದರೆ ಪ್ರತಿನಿತ್ಯ ಕಾಫಿನ ಕುಡಿಯೋದ್ರಿಂದ ಫ್ಯಾಟ್ ಬರ್ನ್ ಆಗುತ್ತೆ, ಕೆಫಿನ್ ಅಂಶ ಹೆಚ್ಚಾಗಿರುತ್ತೆ. ಇನ್ನು ನರಗಳ ಚೈತನ್ಯವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಪ್ರತಿನಿತ್ಯ ಒಂದು ಲೋಟ ಕಾಫಿಯನ್ನು ಕುಡಿಯೋದ್ರಿಂದ ಫ್ರೆಶ್ ಮೂಡ್ ಮತ್ತು ಸ್ಟ್ರಾಂಗ್ ಆಗಿರೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳಬಹುದು. ಇನ್ನು ಮಹಿಳೆಯರು ಹೆಚ್ಚಾಗಿ ತಮ್ಮ ಆರೋಗ್ಯದ ಬಗ್ಗೆ ಕೇರ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಅವರು ಕೆಲಸ, ಮನೆ, ಮಕ್ಕಳು ಅಂತಲೇ ಪಾಪ ಬ್ಯುಸಿಯಾಗಿರ್ತಾರೆ. ಸೊ ಈ ಥರ ಕಾರಣಗಳಿಂದಾಗಿ ಕೆಲವೊಂದು ಪ್ರಾಬ್ಲಮ್ಗಳು ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಶುಗರ್ ಇರಬಹುದು, ಮಧುಮೇಹ. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಪ್ರತಿನಿತ್ಯ ಒಂದು ಲೋಟ ಕಾಫಿಯನ್ನು ಕುಡಿಯೋದ್ರಿಂದ ಮಧುಮೇಹವನ್ನು ಕಂಟ್ರೋಲ್ಗೆ ತರಬಹುದು ಮತ್ತು ಸಕ್ಕರೆ ಸ್ವಲ್ಪ ಕಡಿಮೆ ಹಾಕೊಂಡು ಕುಡಿಯೋದು ಉತ್ತಮ ಅಂತ ಹೇಳ್ಬೋದು. ಅತಿಯಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಪ್ರತಿನಿತ್ಯ ಕಾಫಿಯನ್ನು ಕುಡಿಯೋದ್ರಿಂದ ಅವರು ಕೂಡ ಆ್ಯಕ್ಟಿವ್ ಆಗಿ, ಫ್ರೆಶ್ ಆಗಿ ಮತ್ತು ಒಳ್ಳೆ ಲೈಫನ್ನು ಲೀಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ವಯಸ್ಸಾದ ನಂತರ ಬರುವಂತಹ ಕಾಯಿಲೆಗಳನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಮರವಿನ ಕಾಯಿಲೆ ಇರಬಹುದು, ಅಥವಾ ಮುಖ ಮುಪ್ಪುಗಟ್ಟೋದಾಗಿರಬಹುದು, ಮತ್ತು ಬಿ ಪಿ, ಶುಗರ್ ಇದೆಲ್ಲ ವಯಸ್ಸಾದ ನಂತರ ಬರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಪ್ರತಿನಿತ್ಯ ಒಂದು ಲೋಟ ಕಾಫಿಯನ್ನು ಕುಡಿಯೋದ್ರಿಂದ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಮತ್ತು ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬಹುದು. ಇದಲ್ಲದೆ ಕಾಫಿಯನ್ನು ಪ್ರತಿನಿತ್ಯ ಬಳಸೋದ್ರಿಂದ ಲಿವರ್ನ ಸಮಸ್ಯೆ ಯಾವುದೇ ಕಾರಣಕ್ಕೂ ಹತ್ತಿರಕ್ಕೆ ಸುಳಿಯೋದಿಲ್ಲ. ಏಕೆಂತಂದರೆ ಲಿವರ್ನಲ್ಲಿರುವಂತಹ ಕೊಳೆಯನ್ನು ಅಥವಾ ಡಸ್ಟನ್ನು ಆಚೆ ಹಾಕೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು ಮತ್ತು ಕ್ಲೆನ್ಲಿನೆಸ್ ಆಗಿ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಆದಷ್ಟು ಕಾಫಿಯನ್ನು ಕುಡಿಯೋದ್ರಿಂದ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೋಬೋದು. ಅದಷ್ಟೇ ಅಲ್ಲದೆ ನಮ್ಮ ಸ್ಕಿನ್ ಕೇರ್ ಕೂಡ ಮಾಡಿದ ಆಗುತ್ತೆ ಹಾಗೆ ಆಗುತ್ತೆ. ಇದಲ್ಲದೆ ತಲೆನೋವಿನ ನಿವಾರಕ, ಇದನ್ನು ನಾನು ಹೇಳೋಗೆ ಹೇಳೋ ಹಾಗೆ ಇಲ್ಲ. ಯಾಕೆಂತಂದರೆ ಎಲ್ಲರಿಗೂ ಗೊತ್ತು, ಒಂಚೂರು ತಲೆನೋವು ಬಂತಂದರೆ ಕಾಫಿ ಕೊಡ್ರಪ್ಪ ಅಂತ ಹೇಳ್ತೀರಾ. ಕಾಫಿಯನ್ನು ಕುಡಿದ ತಕ್ಷಣ ಒಂದು ರಿಲ್ಯಾಕ್ಸ್ ಮೂಡ್, ಒಂಥರ ಫೀಲೇ ಬೇರೆ, ಕಾಫಿಯಲ್ಲಿರುವಂತಹ ಫೀಲೇ ಬೇರೆ ಅಲ್ವಾ. ಸೊ ಹೆಚ್ಚಾಗಿ ಎಲ್ಲರಿಗೂ ಇಷ್ಟ ಕಾಫಿಯನ್ನು ಕುಡಿಯೋದು, ನನಗೂ ಇಷ್ಟ, ಬಟ್ ನಾನು ರೇರ್ ಕುಡಿತೀನಿ. ಕುಡಿಯೋದ್ರಿಂದ ಒಳ್ಳೆಯದು ಅಂತ ಹೇಳಿದ್ರೆ ಕುಡಿಯೋಣ ಬಿಡಿ, ಓಕೆನಾ. ಪ್ರತಿನಿತ್ಯ ಕಾಫಿಯನ್ನು ಕುಡಿಯೋದ್ರಿಂದ ರಿಲ್ಯಾಕ್ಸ್ ಮೂಡ್ ಮತ್ತು ತಲೆನೋವನ್ನು ಈಸಿಯಾಗಿ ನಿವಾರಣೆ ಮಾಡಬಹುದು. ಇನ್ನು ಕಾಫಿಯಲ್ಲಿರುವಂತಹ ಕೆಫಿನ್ ಅಂಶ ನಮ್ಮ ದೇಹದ ಎಲ್ಲ ಭಾಗಗಳಿಗೂ ತುಂಬಾ ಒಳ್ಳೆಯದು. ಅದರಲ್ಲೂ ಮೂಳೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಅಂಶಗಳನ್ನು ಪ್ರೊವೈಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತಲೇ ಹೇಳಬಹುದು. ಇನ್ನು ಮಕ್ಕಳು ಬರೀ ಹಾಲು ಕುಡಿಯೋದಕ್ಕೆ ತುಂಬಾ ಹಠ ಮಾಡ್ತಾರೆ. ಬೂಸ್ಟು, ಹಾರ್ಲಿಕ್ಸು, ಕಾಫಿ ಎಲ್ಲನೂ ಕೊಡ್ತೀವಿ. ಸೊ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ಈ ಕಾಫಿ ಪುಡಿಯನ್ನು ಹಾಕಿ ಕುಡಿಸೋದ್ರಿಂದ ಮಕ್ಕಳಿಗೆ ಒಂದು ಅಡ್ವಾಂಟೇಜ್ ಇದೆ. ಏನಪ್ಪ ಅಂತಂದರೆ ಮಕ್ಕಳು ಆ್ಯಕ್ಟಿವ್ ಆಗಿರ್ತಾರೆ ಒಂದು, ಮತ್ತು grasping power, I Q power ಕೂಡ ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಕಫ ಕಟ್ಟೋದಿಲ್ಲ. ಬರೀ ಹಾಲನ್ನು ಕುಡಿಯೋದ್ರಿಂದ ಕೆಲವೊಂದು ಬಾರಿ ಕೆಲವೊಬ್ಬರಿಗೆ ಅಡ್ಜಸ್ಟ್ ಆಗದೆ ಕಫ ಕಟ್ಟೋದಕ್ಕೆ ಟ್ರೈ ಟ್ರೈ ಮಾಡ್ತಾ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಕಾಫಿ ಪುಡಿಯನ್ನು ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಯೋ ಕುಡಿಸೋದ್ರಿಂದ ಅವ್ರಿಗೆ ಟೇಸ್ಟು ಸಿಗ್ತಾ ಆಗುತ್ತೆ, ಮತ್ತು ಹೆಲ್ದಿಯಾಗೂ ಇರಬಹುದು. ಮತ್ತು grasping power, I Q power, ಮತ್ತು ಸ್ಕೂಲ್ಗೆ ಹೋಗ್ತಾ ಇರ್ತಾರಲ್ವ, ಇನ್ನಷ್ಟು I Q ಪವರನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕಾಫಿ ಪುಡಿಯಿಂದ ಆಗುವಂತಹ ಎಲ್ಲ ಲಾಭಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಶುಗರ್ ಆಗಿರಬಹುದು, ಹಾರ್ಟ್ ಪ್ರಾಬ್ಲಮ್ ಆಗಿರಬಹುದು, ಲಿವರ್ನ ಸಮಸ್ಯೆ ಆಗಿರಬಹುದು, ಲಂಗ್ಸ್ನ ಸಮಸ್ಯೆ ಆಗಿರ್ಬೋದು, ಗಂಟಲಿನ ತೊಂದರೆ ಆಗಿರಬಹುದು, ಮತ್ತು ನಮ್ಮ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಸೊ ಪ್ರತಿನಿತ್ಯ ಎಲ್ಲರೂ ಕಾಫಿನ ಕುಡಿಯೋಣ. ಸೊ ಫ್ರೆಂಡ್ಸ್ ಸಿಕ್ಕಿದಾಗ ಮಾತ್ರ ಕಾಫಿ ಕುಡಿಯೋದು ಬೇಡ. ಸೊ ಪ್ರತಿ ಪ್ರತಿದಿನ ಒಂದು ಟೈಮಿಂಗ್ ಅಂತ ಫಿಕ್ಸ್ ಮಾಡ್ಕೊಳ್ಳೋಣ. ಮಾರ್ನಿಂಗ್ ಆದರೆ ಎಲ್ಲರೂ ಮಾರ್ನಿಂಗೇ ಕುಡಿಯೋದಕ್ಕೆ ಟ್ರೈ ಮಾಡಿ, ಅಥವಾ ಈವ್ನಿಂಗ್ ಆದರೆ ಈವ್ನಿಂಗು ಕೂಡ ಟ್ರೈ ಮಾಡಿ. ಸೊ ಪ್ರತಿನಿತ್ಯ ಕಾಫಿಯನ್ನು ಕುಡಿಯೋದಕ್ಕೆ ಟ್ರೈ ಮಾಡುವ, ಆದಷ್ಟು ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳೋಣ. Health is wealth as usual. So ಎಲ್ಲರೂ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಷಿಯಸ್ ಕೊಟ್ಟು ಪ್ರೊಸೀಜರ್ಸ್ನ ಫಾಲೋ ಮಾಡೋದಕ್ಕೆ ಟ್ರೈ ಮಾಡೋಣ. ಹೆಲ್ದಿಯಾಗಿರೋಣ, ಹ್ಯಾಪಿಯಾಗಿರೋಣ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. If you have any questions questions ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ.